ಕರೆಂಟ್ ಫ್ರೀ ಆಗಿದೆ. ಸುಮಾರು ಹೆಣ್ಮಕ್ಳು ಕೆಲಸ ಹೋಗ್ಬೇಕಾದ್ರೆ ಕಷ್ಟ ಆಯ್ತು ಅವರಿಗೆ. ಈಗ ಧೈರ್ಯದಿಂದ ಏನಾದರೂ ಅವರು ಹೋಗಿ ಇಡೀ ಹೋಗ್ಬೋದು. ಯುವಕರಿಗೆ, ಯುವಕರು ಡಿಗ್ರಿ ಮಾಡಿ ಮನೆಯಲ್ಲಿ ಬಂದಾಗ ಕಣ್ಣೀರು ಹಾಕೋತಿದ್ರು. ನಾವು ಡಿಗ್ರಿ ಮಾಡಿ ಮನೆಯಲ್ಲೇ ನನ್ನ ತಾಯಿಗೆ ಒಂದು ಸಾರಿ, ಒಂದು ಬಟ್ಟೆ, ಒಂದು ಹಬ್ಬಕ್ಕೆ ನನ್ನ ಹತ್ರ ದುಡ್ಡಿಲ್ಲ ಅಂತ ಕಣ್ಣಿಲ್ಲ ಕಣ್ಣಿಗೆ ದೂರ ಹಾಕೋದು. ನಾ ಡಿಗ್ರಿ ಮಾಡಿ ಸ್ವಂತ ನಾನು ಒಂದು ಹಬ್ಬಕ್ಕೆ ಡ್ರೆಸ್ ತಾಯಿ ತಂದೆಗೆ ಮಾಡೋಕ್ಕಾಗಲ್ಲ. ಅದೇ ನಮ್ಮ ಸರ್ಕಾರ, ಅದೇ ನಮ್ಮ ಮುಖ್ಯಮಂತ್ರಿ. ಡೈರೆಕ್ಟ್ ಯುವಕರಿಗೆ ಮೂರು ಸಾವಿರ ರೂಪಾಯಿ ಕೊಡತ್ತೆ. ಆ ಮೂರು ಸಾವಿರದಿಂದ ಏನೇನೋ ಡೆವಲಪ್ಮೆಂಟ್ ಆಗಲಿ, ಎಜುಕೇಶನ್ ಪ್ಲಾನ್ ಆಗ್ಬೋದು, ಕರ್ನಾಟಕ ಆಗ್ಬೇಕಂದ್ರು ಇದು ಯಾರು ಮಾಡಿದ್ರು? Three seventy one J three seventy one J ಎಷ್ಟು ಲಾಭ ಇದೆ ತಮ್ಮೆಲ್ಲರಿಗೂ ಗೊತ್ತಿಲ್ಲ. ಬೇರೆ ಸೈಡ್ ತಾವು ನೋಡ್ಬೋದು, ಎಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಇಲ್ಲ ಅಲ್ಲಿ ಎಷ್ಟು ಕಷ್ಟ ಇದೆ ಅಲ್ಲಿ. ತ್ರೀ ಸೆವೆಂಟಿ ಜೆ ಮೂರು ಸಾವಿರ ಕೋಟಿ ಮೊದಲು ಇತ್ತು, ಈಗ ಐದು ಸಾವಿರ ಮಾಡಿದ್ದಾರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಐದು ಸಾವಿರ, ಒಂದೊಂದು ಕ್ಷೇತ್ರಕ್ಕೆ ನೂರು ಕೋಟಿಗಿಂತ ಜಾಸ್ತಿ ಹಣ ಬರುತ್ತೆ. ಲೆಕ್ಕ ಹಾಕೋದು ಇದೇ ಡೆವಲಪ್ಮೆಂಟ್. ಹಣ ಬರ್ಲತ್ತದೆ, ಡೆವಲಪ್ಮೆಂಟ್ ಆಗ್ಲತ್ತದೆ ಅನ್ನೋದು ತಾವು ಕೇಳಬೇಕು. ಇಲ್ಲಿ ಡಿ ಸಿ ಇರ್ಬೋದು, ಇಲ್ಲಿ ಎಂ ಎಲ್ ಎ ಅವರು ಇರ್ಬೋದು, ಎಂ ಪಿ ಅವರು ಇರ್ಬೋದು, ಆ ಏರಿಯಾಗೆ ಬರೇ ಕೆ ಟಿ ಪಿ ಡಿಲಿಂದ ಹೇಳಿದೆ. ಸುಮಾರು ಜನಗೆ ಪ್ರೀತಿ, ವಿಶ್ವಾಸ, ರೆಸ್ಪೆಕ್ಟ್ ಕೊಟ್ಟು ಇಲ್ಲಿ ಎಲ್ಲ ಜನರಿಗೆ, ಬಳ್ಳಾರಿ ಜನರಿಗೆ ನಾನು ತುಂಬಾ ತುಂಬಾ ಧನ್ಯವಾದ ಹೇಳ್ತೇನೆ. ಮತ್ತೆ ನಮ್ಮ ಡಿಪಾರ್ಟ್ಮೆಂಟ್ ಇಂದ ಸುಮಾರು ನಗರೋತ್ಥಾನ ಸ್ಕೀಮ್ ಇದೆ. ಮಾನ್ಯ ಮುಖ್ಯಮಂತ್ರಿ ಅವರು ಮತ್ತು ನಾನು ಆ ಸ್ಕೀಮ್ ಹ್ಯಾಂಡಲ್ ಮಾಡ್ತಾರೆ. ಅಮೃತ್ ಸ್ಕೀಮ್ ಇದೆ, ಫಿಫ್ಟೀನ್ ಫೈನಾನ್ಸ್ ಇದೆ, ಎಸ್ ಎಸ್ ಇದೆ. ಇದರಿಂದ ಸುಮಾರು ದುಡ್ಡು ರಿಲೀಸ್ ಆಗಿದೆ, ಸುಮಾರು ಕಡೆ ಕೆಲಸ ಆಗುತ್ತದೆ. ಮತ್ತೆ ನಮ್ಮ ಸರ್ಕಾರ ರೈತರ ಪರವಾಗಿದೆ. ಸುಮಾರು ಯೋಜನೆ ರೈತರ ಸಲುವಾಗಿ ಮುಖ್ಯಮಂತ್ರಿಯವರು ಮಾಡಿದ್ದಾರೆ. ಇನ್ನ ಸುಮಾರು ಸ್ಕೀಮ್ ಮಾಡಬೇಕಾಗಿದೆ. ರೈತರಿಗೂ ಕಷ್ಟ ಇದೆ. ರೈತರು ಸುಮಾರು ಸಲ ಭೇಟಿ ಮಾಡಿದ್ದಾರೆ ಮುಖ್ಯಮಂತ್ರಿ ಅವರಿಗೆ, ಎಲ್ಲ ಕ್ಯಾಬಿನೆಟ್ ಮಂತ್ರಿ ಅವರಿಗೆ. ಮುಖ್ಯಮಂತ್ರಿ ಆಶ್ವಾಸನೆ ಕೊಟ್ಟಿದ್ದಾರೆ, ನಾನು ರೈತರ ಪರವಾಗಿದ್ದೇನೆ, ರೈತರ ಕಷ್ಟ ಗೊತ್ತಿದೆ, ಆ ಹಂಡ್ರೆಡ್ ಪರ್ಸೆಂಟ್ ನಾನು ತಮ್ಮೆಲ್ಲರಿಗೂ ಕೆಲಸ ಮಾಡ್ಬೇಕಂತ.